ಚೌಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಅಧ್ಯಕ್ಷ ಸ್ಥಾನ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಡೆಸಲಾಯಿತು. ಅಧ್ಯಕ್ಷರ ಸ್ಥಾನಕ್ಕೆ ಪ್ರಭುಸ್ವಾಮಿ, ಉಪಾಧ್ಯಕ್ಷರ ಸ್ಥಾನಕ್ಕೆ ಎಂ ರಾಚಯ್ಯ ಇವರಿಬ್ಬರ ಹೊರತುಪಡಿಸಿ ಬೇರೆ ಯಾರೂ ನಾಮಪತ್ರ ಸಲ್ಲಿಸದ ಕಾರಣ ಚೌಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಆಡಳಿತ ಮಂಡಳಿಗೆ ಅಧ್ಯಕ್ಷರಾಗಿ ಪ್ರಭುಸ್ವಾಮಿ, ಉಪಾಧ್ಯಕ್ಷರಾಗಿ ಎಂ ರಾಚಯ್ಯ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣೆ ಅಧಿಕಾರಿ ಸಿಡಿಒ ಹಸೀನಾ ಘೋಷಣೆ ಮಾಡಿದರು.
ಪ್ರಭುಸ್ವಾಮಿ ಅವರಿಗೆ ಅಭಿನಂದನೆಗಳು. ದಯಮಾಡಿ ಇನ್ನು ಮುಂದಕ್ಕಾದರೂ ನಮ್ಮೂರ ಏನು ಡೈರಿ ಉನ್ನತ ಮಟ್ಟದಲ್ಲಿ ಲಾಭಾಂಶ ಕೊಳ್ಳಿ, ಅದಕ್ಕೆ ಸಹಕಾರ ಮಾಡ್ಕೊಂಡು ನೀವು ಮತ್ತು ನಮ್ಮ ಕಾರ್ಯದರ್ಶಿಗಳು ಎಲ್ಲ ಮಾಡಿ ನಮ್ಮ ಡೈರಿಗೆ ಒಳ್ಳೆ ತಂದ ಏನು ಹಣ ಸ್ವಲ್ಪ ಉಳಿತಾಯ ಆಗೋ ಥರ ಮಾಡ್ಕೊಂಡು ಹೋಗಿರ್ಬೇಕಂತ ತಮ್ಮಲ್ಲಿ ಮನವಿ ಸ್ವಾಮಿ ಅಧ್ಯಕ್ಷರೇ.
ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಇವತ್ತು ಅವಿರೋಧವಾಗಿ ಆಯ್ಕೆಯಾಗಿದ್ದಕ್ಕೆ ತಮ್ಮೆಲ್ಲರಿಗೂ ಅಭಿನಂದಿಸ್ತಾ, ಈ ಒಂದು ಸೊಸೈಟಿನ ಇನ್ನೂ ಉನ್ನತ ಮಟ್ಟಕ್ಕೆ ತಗೊಂಡೋಗಿ ರೈತರು ಕೂಡ ಒಳ್ಳೆ ಉತ್ತಮವಾದ ಗುಣಮಟ್ಟದ ಹಾಲನ್ನ ಸಪ್ಲೈ ಮಾಡಿ, ಅದೇ ಥರ ನಮ್ಮ ಕಾರ್ಯದರ್ಶಿಗಳ ಸಹಕಾರದಿಂದ ಮತ್ತು ನಮ್ಮ ಮೆಂಬರ್ಗಳ ಎಲ್ಲರಿಂದ ಒಂದು ಒಳ್ಳೆಯ ಭರವಸೆಯನ್ನು ಇಟ್ಕೊಂಡು ನಾನು ಮುಂದುವರಿಯೋದಕ್ಕೆ ಇಷ್ಟಪಡ್ತೀನಿ. ಅದೇ ಥರ ಇಲ್ಲೆಲ್ಲ ಸಹಕಾರ ಮಾಡ್ತಾನೆ ಎಲ್ರಿಗೂ ನಾನು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ.
ಈ ಸಂದರ್ಭದಲ್ಲಿ ನಿರ್ದೇಶಕರುಗಳಾದ ಮಹೇಶ್, ಮಹಾದೇವಸ್ವಾಮಿ, ರೇವಣ್ಣ, ರಾಜಶೇಖರ್ ಮೂರ್ತಿ, ಮರಿಸ್ವಾಮಿ, ನಾಗಮ್ಮ, ಲಕ್ಷ್ಮಮ್ಮ, ರಾಜಪ್ಪ, ಶಾಂತರಾಜು, ಕಾರ್ಯದರ್ಶಿ ಕೆಂಪರಾಜು ಉಪಸ್ಥಿತರಿದ್ದರು.
ಹಾಲು ಉತ್ಪಾದಕ ಸಹಕಾರ ಸಂಘದಲ್ಲಿ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರೋದ್ರಿಂದ ನನಗೆ ಭಾಳ ಸಂತೋಷ ಆಯಿತು. ಆದ್ದರಿಂದ ಇಲ್ಲಿ ಏನು ಹಾಲು ಉತ್ಪಾದಕ ಸಹಕಾರ ಸಂಘಕ್ಕೆ ಏನು ಉತ್ಪತ್ತಿ ಆಗಬೇಕಂತ ನೋಡಿ ಗುಣಮಟ್ಟದ ಹಾಲು ಹಾಕ್ಸಿ ಜನಗಳ ಹತ್ರ ಸೊಸೈಟಿನ ಮುಂದುವರಿಸೋಕ್ಕೆ ಪ್ರಯತ್ನ ಪಡ್ತೀನಿ. Thank you.